2026 ಇದು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಸುಮಾರು 2500ಕ್ಕಿಂತ ಹೆಚ್ಚು ಮ್ಯಾರಥಾನ್ ರನ್ನರ್ಸ್ಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಕಳೆದ ವರ್ಷ ಕೂಡ ತುಮಕೂರು ಮ್ಯಾರಥಾನ್ ರನ್ ಆಗಿತ್ತು. ಸುಮಾರು 800 ಜನ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಈ ಸತಿ ಲಾಸ್ಟ್ ಟೈಮ್ ರೆಕಾರ್ಡ್ನ ಬೀಟ್ ಮಾಡಿದ್ದಾರೆ. ಸುಮಾರು 2500ಕ್ಕಿಂತ ಹೆಚ್ಚು ಜನ ಇದನ್ನ ರನ್ ಮಾಡಿದ್ದಾರೆ. ನಾನು ಸ್ವತಃ 5000, 5K, 5 kilometer marathon run ಮಾಡಿದ್ದೀನಿ. ಇದು ತುಮಕೂರಿಗೆ ಬಹಳ ಹೆಮ್ಮೆ ವಿಷಯ. ತುಮಕೂರು ಆರೋಗ್ಯದ ದಿಕ್ಕಿನಲ್ಲಿ ಓಡ್ತಾ ಇದೆ ಅಂತ ಹೇಳಿ ನಾವು ಹೆಮ್ಮೆ ಪಡ್ತಾ ಇದ್ದೀವಿ.
ತುಮಕೂರು ರನ್ನರ್ಸ್ ಕ್ಲಬ್ ವತಿಯಿಂದ ಏನು ಇವತ್ತು ಫೆಬ್ರವರಿ 1ನೇ ತಾರೀಕು ಮ್ಯಾರಥಾನ್ ಸೆಕೆಂಡ್ ಎಡಿಷನ್ ಏನು ಆರ್ಗನೈಸ್ ಆಗಿತ್ತು, ಸುಮಾರು 2250 ಜನ ಇವತ್ತು ಪಾರ್ಟಿಸಿಪೇಟ್ ಮಾಡಿ ಅತ್ಯುತ್ತಮವಾಗಿ ಯಶಸ್ವಿಯಾಗಿ 21Kನವರು ಈಗಾಗಲೇ ಓಡಿ ವಾಪಸ್ ಬಂದಿದ್ದಾರೆ, 10Kನವರು ಓಡಿ ವಾಪಸ್ ಬಂದಿದ್ದಾರೆ. ಆಮೇಲೆ ಈಗ ನಾವೆಲ್ಲ 5K ಓಡಿರೋರು ವಾಪಸ್ ಬಂದಿದ್ದೀವಿ. ತುಮಕೂರು ರನ್ನರ್ಸ್ ಕ್ಲಬ್ನವರು ತುಂಬ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದರು. ಒಂದು ಟ್ರಾಫಿಕ್ ಕಂಟ್ರೋಲ್ ಆಗಲಿ, ಮತ್ತು ವಾಲಂಟಿಯರಿಂಗ್ ಆಗಲಿ, ಪೊಲೀಸ್ ಸಪೋರ್ಟ್ ಆಗಲಿ, ಅಡ್ಮಿನಿಸ್ಟ್ರೇಷನ್ ಸಪೋರ್ಟ್ ಆಗಲಿ, ಎಲ್ಲವುದು ತುಂಬ ಹಸನವಾಗಿ ಮಾಡಿದರು. ಈ ವರ್ಷ ಏನು 2250 ಜನ ಪಾರ್ಟಿಸಿಪೇಟ್ ಮಾಡಿದ್ರು, ಮುಂದಿನ ವರ್ಷ 5000 ಮೇಲಾಗಬೇಕು ತುಮಕೂರು ಪಾರ್ಟಿಸಿಪೇಟ್ಸ್ ಅಂತ ಕೇಳ್ಕೊಳ್ತೀನಿ.
ಬಂದಿರೋದು. First of all Tumakuru runners club ಅವ್ರಿಗೆ ಧನ್ಯವಾದಗಳು ಈ ಅವಕಾಶ ಕಲ್ಪಿಸಿದ್ದಕ್ಕೆ.
57ನೇ ವರ್ಷದಲ್ಲಿ ಇದು ನನ್ನ ಫಸ್ಟ್ ಲೈಫಲ್ಲಿ ಫಸ್ಟ್ ಮ್ಯಾರಥಾನು.
5K ಓಡಿದ್ದೀನಿ.
ಓಡಲೇಬೇಕು, ಮುಗಿಸ್ಲೇಬೇಕು ಅಂತ ಛಲ ಇಟ್ಕೊಂಡು 45 ನಿಮಿಷದಲ್ಲಿ ಮುಗ್ಸೋಕ್ಕಾಯ್ತು.
ಓಡಿದೆ.
ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಫಿಟ್ನೆಸ್ ಟೆಸ್ಟ್ ಮಾಡ್ಕೊಳ್ಳೋಕ್ಕೂ ಇದೊಂದು ಒಳ್ಳೆ ಅವಕಾಶ
ಆಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ಇದಕ್ಕೆ ವಯಸ್ಸಿನ ಭೇದ ಇಲ್ಲ, ಮಿತಿ ಇಲ್ಲ. ಎಲ್ಲರೂ ಬರಬೇಕು, ಭಾಗವಹಿಸಬೇಕು. ಒಂದು ಒಳ್ಳೆಯ ಅವಕಾಶ.
ಪ್ರತಿ ವರ್ಷ ಹೀಗೆ ನಡೀತಾ ಇರಲಿ, ನಾವು
ಭಾಗವಹಿಸ್ತಾ ಇರ್ತೀವಿ. ಎಲ್ರಿಗೂ ಇದಕ್ಕೆ ಆಹ್ವಾನ ಇರ್ತದೆ. ಬನ್ನಿ ಎಲ್ಲ, ನೆಕ್ಸ್ಟ್ ಟೈಮ್ ಎಲ್ಲ ಬನ್ನಿ.